Hello guys, welcome back to Cric Talks Kannada. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋದ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಆರ್ ಸಿ ಬಿ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ನ ಪ್ಲೇಯಿಂಗ್ ಲೆವೆನ್ ಕಂಪ್ಯಾರಿಸನ್. ಮೊದಲಿಗೆ ಎರಡು ಟೀಮ್ನ ಪ್ಲೇಯಿಂಗ್ ಲೆವೆನ್ ಹೇಗಿದೆ ಅಂತ ನೋಡೋದ. ನೋಡಿ ಗೈಸ್, ಈಗ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ ಇಬ್ಬರು ಪ್ಲೇಯಿಂಗ್ ಲೆವೆನ್ ಕೂಡ. ಬನ್ನಿ ಈಗ ಕಂಪ್ಯಾರಿಸನ್ ಮಾಡೋದ. ಮೊದಲಿಗೆ ಓಪನರ್ಸ್ ಆದಂತ ವಿರಾಟ್ ಕೊಹ್ಲಿ ಹಾಗೆ ಕೆ ಎಲ್ ರಾಹುಲ್ನ ಕಂಪ್ಯಾರಿಸನ್ ಮಾಡೋಣ. ಇವರಿಬ್ಬರಲ್ಲಿ ವಿನ್ನರ್ ಯಾರಪ್ಪ ಅಂದ್ರೆ ಅದು ಡೌಟೇ ಬೇಡ, ವಿರಾಟ್ ಕೊಹ್ಲಿ ಅವರು. ವಿರಾಟ್ ಕೊಹ್ಲಿ ಅವರು ಲಾಸ್ಟ್ ಸೀಸನ್ ಆರೆಂಜ್ ಕ್ಯಾಪ್ನ ಗೆದ್ದಿದ್ರು, ಏಳ್ನೂರ ನಲ್ವತ್ತೊಂದು ರನ್ ಹೊಡೆದು. ಕೆ ಎಲ್ ರಾಹುಲ್ ಅವ್ರಿಗೆ ಲಾಸ್ಟ್ ಟೂ ಸೀಸನ್ ಏನು ಅಷ್ಟೊಂದು ಚೆನ್ನಾಗಾಗಿಲ್ಲ, ಕಳಪೆ ಫಾರ್ಮ್ ಅಲ್ಲಿ ಇದ್ರು. ಹಾಗೆ ಇವ್ರ ಸ್ಟ್ರೈಕ್ ರೇಟ್ ಬಗ್ಗೆ ಕೂಡ ತುಂಬಾ ಟೀಕೆಗಳಾಗಿತ್ತು. ಈ ಸೀಸನ್ ತುಂಬಾ ಚೆನ್ನಾಗಿ ಆಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಆದ್ರೆ ಇವರಿಬ್ಬರಲ್ಲಿ ವಿನ್ನರ್ ಯಾರಪ್ಪ ಅಂದ್ರೆ ಅದು ಡೌಟೇ ಬೇಡ, ವಿರಾಟ್ ಕೊಹ್ಲಿ. ನೆಕ್ಸ್ಟ್ ಕಂಪ್ಯಾರಿಸನ್ ಯಾರಪ್ಪ ಅಂದ್ರೆ ಅದು ಫಿಲ್ ಸಾಲ್ಟ್ ಹಾಗೆ ಜೇಕ್ ಫ್ರೇಜರ್ ಮೆಕ್ಗರ್ಕ್. ಇವರಿಬ್ಬರಲ್ಲಿ ವಿನ್ನರ್ ಯಾರಪ್ಪ ಅಂದ್ರೆ ಅದು ಫಿಲ್ ಸಾಲ್ಟ್. ಏಕೆಂದ್ರೆ ಫಿಲ್ ಸಾಲ್ಟ್ ಅವರು ಎಲ್ಲ ಲೀಗ್ಗಳಲ್ಲಿ ಸಖತ್ತಾಗಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ಹಾಗೆ ವೆಸ್ಟ್ ಇಂಡೀಸ್ ವಿರುದ್ಧ ಎರಡು ಹಂಡ್ರೆಡ್ ಕೂಡ ಹೊಡೆದಿದ್ರು ಲಾಸ್ಟ್ ವರ್ಷ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ. ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ. ಆದ್ರೆ ಜೇಕ್ ಫ್ರೇಜರ್ ಮೆಕ್ಗರ್ಕ್ ಅವರು ಬಿ ಬಿ ಎಲ್ ಅಲ್ಲಿ ಕೂಡ ಒಳ್ಳೆ ಪರ್ಫಾರ್ಮ್ ಮಾಡ್ತಿಲ್ಲ, ಇಂಟರ್ನ್ಯಾಷನಲ್ ಕೂಡ ಪರ್ಫಾರ್ಮ್ ಮಾಡಿಲ್ಲ. ಇದರಿಂದ ಇವರಿಬ್ಬರಲ್ಲಿ ವಿನ್ನರ್ ಯಾರಪ್ಪ ಅಂದ್ರೆ ಅದು ಫಿಲ್ ಸಾಲ್ಟ್. ಈಗ ಪಾಯಿಂಟ್ ಎಷ್ಟಪ್ಪ ಅಂದ್ರೆ ಆರ್ ಸಿ ಬಿದು ಎರಡು ಹಾಗೆ ಡೆಲ್ಲಿದು ಝೀರೋ. ನಂಬರ್ ತ್ರೀ ಯಾರಪ್ಪ ಆಡೋದು ಅಂದ್ರೆ ಅದು ಆರ್ ಸಿ ಬಿಗೆ ರಜತ್ ಪಾಟಿದಾರ್ ಹಾಗೆ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಅಭಿಷೇಕ್ ಪೋರಲ್. ಇವರಿಬ್ಬರಲ್ಲಿ ವಿನ್ನರ್ ಯಾರಪ್ಪ ಅಂದ್ರೆ ಅದು ಕ್ಲಿಯರ್ಲಿ ರಜತ್ ಪಾಟಿದಾರ್. ಅಭಿಷೇಕ್ ಪೋರಲ್ ಅವರು ಲಾಸ್ಟ್ ಸೀಸನ್ ಸಖತ್ತಾಗಿ ಆಡಿದ್ರು, ಒಳ್ಳೆ ಒಳ್ಳೊಳ್ಳೆ ಇನ್ನಿಂಗ್ಸ್ ನ ಆಡಿದ್ರು. ಆದ್ರೆ ರಜತ್ ಪಾಟಿದಾರ್ ಅವ್ರಿಗೆ ಹೋಲ್ಸ್ಕೊಂಡ್ರೆ ರಜತ್ ಪಾಟಿದಾರ್ ಅವರು ತುಂಬಾ ಚೆನ್ನಾಗಿ ಆಡಿದ್ದಾರೆ. ಲಾಸ್ಟ್ ಸೀಸನ್ ಮಸ್ತಾಗಿ ಆಡಿದ್ರು ರಜತ್ ಪಾಟಿದಾರ್ ಅವರು. ಸೈಯದ್ ಮುಷ್ತಾಕ್ ಅಲಿ ಕೂಡ ಸಿಂಗಲ್ ಹ್ಯಾಂಡೆಡ್ಲಿ ಅವ್ರ ಟೀಮ್ ನ ಫೈನಲ್ ಗೆ ಕರ್ಕೊಂಡು ಹೋಗಿದ್ರು ಮಧ್ಯಪ್ರದೇಶನ. ಇದರಿಂದ ಇವರಿಬ್ಬರಲ್ಲಿ ವಿನ್ನರ್ ಯಾರಪ್ಪ ಅಂದ್ರೆ ಅದು ಕ್ಲಿಯರ್ಲಿ ರಜತ್ ಪಾಟಿದಾರ್. ನೆಕ್ಸ್ಟ್ ಕಂಪ್ಯಾರಿಸನ್ ಯಾರಪ್ಪ ಅಂದ್ರೆ ಅದು ಲಿವಿಂಗ್ಸ್ಟೋನ್ ಹಾಗೆ ಹ್ಯಾರಿ ಬ್ರೂಕ್. ಇವರಿಬ್ಬರಲ್ಲಿ ವಿನ್ನರ್ ಯಾರಪ್ಪ ಅಂದ್ರೆ ಅದು ಲಿಯಾಮ್ ಲಿವಿಂಗ್ಸ್ಟೋನ್. ಲಿಯಾಮ್ ಲಿವಿಂಗ್ಸ್ಟೋನ್ ಅವರು ಸಖತ್ತಾಗಿ ಆಡಿದ್ದಾರೆ ಟಿ ಟ್ವೆಂಟಿಲಿ. ಲಾಸ್ಟ್ ಸೀಸನ್ ಒಳ್ಳೆ ಫಾರ್ಮಲ್ಲಿ ಇರಲಿಲ್ಲ, ಆದರೆ ಈಗ ಆರ್ ಸಿ ಬಿಲಿ ಇರೋದ್ರಿಂದ ಅವ್ರ ಆಟ ಚಿನ್ನಸ್ವಾಮಿಗೆ ತುಂಬಾ ಸೂಕ್ತವಾಗಿದೆ. ಅದರಿಂದ ಈ ಸಲ ಒಳ್ಳೆ ರನ್ಸ್ ಮಾಡ್ತಾರೆ ಅಂತ ಹೇಳ್ತೀನಿ. ಹ್ಯಾರಿ ಬ್ರೂಕ್ ಅವರು ಲಾಸ್ಟ್ ಸೀಸನ್ ಆಡಿರ್ಲಿಲ್ಲ, ಆದ್ರೂ ಲಾಸ್ಟ್ ಸೀಸನ್ ಆಡಿದ್ರು, ಒಂದು ಹಂಡ್ರೆಡ್ ಕೂಡ ಹೊಡೆದಿದ್ರು. ಆದರೆ ಅವ್ರ ಕನ್ಸಿಸ್ಟೆನ್ಸಿ ಅಷ್ಟೊಂದಿಲ್ಲ. ಅದರಿಂದ ಲಿಯಾಮ್ ಲಿವಿಂಗ್ಸ್ಟೋನ್ ವಿನ್ನರ್ ಅಂತ ಹೇಳ್ತೀನಿ. ನೆಕ್ಸ್ಟ್ ಕಂಪ್ಯಾರಿಸನ್ ಯಾರಪ್ಪ ಅಂದ್ರೆ ಅದು ಟಿಮ್ ಡೇವಿಡ್ ಹಾಗೆ ಸ್ಟಬ್ಸ್. ಇವರಿಬ್ಬರಲ್ಲಿ ವಿನ್ನರ್ ಯಾರಪ್ಪ ಅಂದ್ರೆ ಅದು ಕ್ಲಿಯರ್ಲಿ ಸ್ಟಬ್ಸ್. ಸ್ಟಬ್ಸ್ ಅವರು ಲಾಸ್ಟ್ ಇಯರ್ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಒಳ್ಳೆ ಫಿನಿಶಿಂಗ್ ನ ಮಾಡ್ಕೊಟ್ಟಿದ್ರು. ಅದರಿಂದ ಅವ್ರನ್ನ ರಿಟೈನ್ ಕೂಡ ಮಾಡಿದ್ರು ಹದಿನಾಲ್ಕು ಕೋಟಿ ಕೊಟ್ಟು. ಟಿಮ್ ಡೇವಿಡ್ ಅವ್ರಿಗೆ ಲಾಸ್ಟ್ ಸೀಸನ್ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ, ಈಗ ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ. ಆದ್ರೆ ಸ್ಟಬ್ಸ್ ಅವರು ಲಾಸ್ಟ್ ಸೀಸನ್ ಆಡಿದ ಆಟ ಸೂಪರ್ ಆಗಿತ್ತು. ಅದರಿಂದ ಇವರಿಬ್ಬರಲ್ಲಿ ವಿನ್ನರ್ ಯಾರಪ್ಪ ಅಂದ್ರೆ ಅದು ಸ್ಟಬ್ಸ್ ಅವರು. ನೆಕ್ಸ್ಟ್ ಕಂಪ್ಯಾರಿಸನ್ ಯಾರಪ್ಪ ಅಂದ್ರೆ ಅದು ಫಿನಿಶರ್ ಗಳಾದಂತಹ ಅಶುತೋಷ್ ಶರ್ಮಾ ಹಾಗೆ ಜಿತೇಶ್ ಶರ್ಮಾ. ಇವರಿಬ್ಬರಲ್ಲಿ ವಿನ್ನರ್ ಯಾರಪ್ಪ ಅಂದ್ರೆ ಅದು ಅಶುತೋಷ್ ಶರ್ಮಾ. ಅಶುತೋಷ್ ಶರ್ಮಾ ಅವರು ಲಾಸ್ಟ್ ಸೀಸನ್ ಸಖತ್ತಾಗಿ ಆಡಿದ್ರು, ಸಿಂಗಲ್ ಹ್ಯಾಂಡೆಡ್ಲಿ ಮ್ಯಾಚ್ ಗಳನ್ನೆಲ್ಲ ಗೆಲ್ಸಿದ್ರು. ಹಾಗೆ ಬೂಮ್ರಾ ಅವ್ರಿಗೆ ಕೂಡ ಒಳ್ಳೊಳ್ಳೆ ಸಿಕ್ಸ್ ನ ಹೊಡೆದು ಪ್ರಾಮಿಸ್ ತೋರಿಸಿದ್ರು.
ಜಿತೇಶ್ ಶರ್ಮಾ ಅವರು ಲಾಸ್ಟ್ ಸೀಸನ್ ಒಳ್ಳೆ ಫಾರ್ಮಲ್ಲಿ ಇರಲಿಲ್ಲ, ಅವರಿಗೆ ಅಂದ್ಕೊಂಡಂಗೆ ಆಗಿರಲಿಲ್ಲ ಲಾಸ್ಟ್ ಸೀಸನ್. ಇದರಿಂದ ಇವರಿಬ್ಬರಲ್ಲಿ ವಿನ್ನರ್ ಯಾರಪ್ಪ ಅಂದ್ರೆ ಅದು ಅಶುತೋಷ್ ಶರ್ಮಾ. ನೆಕ್ಸ್ಟ್ ಕಂಪ್ಯಾರಿಸನ್ ಯಾರಪ್ಪ ಅಂದ್ರೆ ಅದು ಆಕ್ಸರ್ ಪಟೇಲ್ ಹಾಗೆ ಕೃಣಾಲ್ ಪಾಂಡ್ಯ ಅವರು. ಇವರಿಬ್ಬರಲ್ಲಿ ವಿನ್ನರ್ ಯಾರಪ್ಪ ಅಂದ್ರೆ ಅದು ಆಕ್ಸರ್ ಪಟೇಲ್ ಅವರು. ಆಕ್ಸರ್ ಪಟೇಲ್ ಅವರು ವರ್ಲ್ಡ್ ಕಪ್ ಅಲ್ಲಿ ಸಖತ್ತಾಗಿ ಆಡಿದ್ರು, ಬ್ಯಾಟಿಂಗ್ ಮತ್ತೆ ಬೌಲಿಂಗ್ ಎರಡರಲ್ಲಿ ಕೂಡ ಮಿಂಚಿದ್ರು. ಅಕ್ಷರ್ ಪಟೇಲ್ ಅವರು ಲಾಸ್ಟ್ ಇಯರ್ ಸಖತ್ತಾಗಿ ಆಡಿದ್ರು, ಪ್ರಮೋಟ್ ಮಾಡಿದಾಗೆಲ್ಲ ಬ್ಯಾಟಿಂಗ್ ಅಲ್ಲಿ ಕೂಡ ಒಳ್ಳೆ ರನ್ಸ್ ಮಾಡಿದ್ರು, ಬೌಲಿಂಗ್ ಕೂಡ ಚೆನ್ನಾಗಿ ಮಾಡಿದ್ರು. ಕೃಣಾಲ್ ಪಾಂಡ್ಯ ಅವರು ಆಕ್ಸರ್ ಪಟೇಲ್ ಹೋಲ್ಸ್ಕೊಂಡ್ರೆ ಅಷ್ಟೊಂದು ಬ್ಯಾಟಿಂಗ್ ಇಲ್ಲ. ಇದರಿಂದ ಇವರಿಬ್ಬರಲ್ಲಿ ವಿನ್ನರ್ ಯಾರಪ್ಪ ಅಂದ್ರೆ ಅದು ಆಕ್ಸರ್ ಪಟೇಲ್. ನೆಕ್ಸ್ಟ್ ಕಂಪ್ಯಾರಿಸನ್ ಯಾರಪ್ಪ ಅಂದ್ರೆ ಅದು ಕುಲ್ದೀಪ್ ಯಾದವ್ ಹಾಗೆ ಸುಯಾಶ್ ಶರ್ಮಾ. ಇವರಿಬ್ಬರಲ್ಲಿ ವಿನ್ನರ್ ಯಾರಪ್ಪ ಅಂದ್ರೆ ಅದು ಕ್ಲಿಯರ್ಲಿ ಡೌಟೇ ಬೇಡ, ಕುಲ್ದೀಪ್ ಯಾದವ್ ಅವರೇ ವಿನ್ನರ್. ನೆಕ್ಸ್ಟ್ ಕಂಪ್ಯಾರಿಸನ್ ಯಾರಪ್ಪ ಅಂದ್ರೆ ಅದು ಮಿಚೆಲ್ ಸ್ಟಾರ್ಕ್ ಹಾಗೆ ಜಾಸ್ ಹೇಜಲ್ವುಡ್ ಅವರು. ಇವರಿಬ್ಬರಲ್ಲಿ ವಿನ್ನರ್ ಯಾರಪ್ಪ ಅಂದ್ರೆ ಅದು ಜಾಸ್ ಹೇಜಲ್ವುಡ್ ಅವರು. ಮಿಚೆಲ್ ಸ್ಟಾರ್ಕ್ ಅವರು ಓಲ್ಡ್ ಸ್ಟಾರ್ಕ್ ಇದ್ದಂತ ಸ್ಟಾರ್ಕ್ ಈಗಿಲ್ಲ. ಹಾಗೆ ಜಾಸ್ ಹೇಜಲ್ವುಡ್ ಅವರು ರೀಸೆಂಟ್ ಆಗಿ ಒಂದು T twenty world cup match ಅಲ್ಲಿ ಎಲ್ಲರೂ ಎಕ್ಸ್ಪ್ರೆಸಿವ್ ಆಗ್ತಾರೆ, ಆದರೆ ಜಾಸ್ ಹೇಜಲ್ವುಡ್ ಅವ್ರು ಮಾತ್ರ ಆಗ್ತಾರೆ ಪವರ್ ಪ್ಲೇ. ಆದರೆ ಇವರು ಅಂಡರ್ ರೇಟೆಡ್ ಅಂತಾನೆ ಹೇಳ್ಬೋದು. ಆದರೆ ಮಿಚೆಲ್ ಸ್ಟಾರ್ಕ್ ಅವರು ಈ ನಡುವೆ ಫಾರ್ಮ್ ಅಲ್ಲಿ ಇಲ್ಲ, ಲಾಸ್ಟ್ ಸೀಸನ್ ಕೂಡ ಹೊಡ್ಸ್ಕೊಂಡಿದ್ರು. ಅದರಿಂದ ಇವರಿಬ್ಬರಲ್ಲಿ ವಿನ್ನರ್ ಯಾರಪ್ಪ ಅಂದ್ರೆ ಅದು ಜಾಸ್ ಹೇಜಲ್ವುಡ್. ನೆಕ್ಸ್ಟ್ ಕಂಪ್ಯಾರಿಸನ್ ಯಾರಪ್ಪ ಅಂದ್ರೆ ಅದು ಭುವನೇಶ್ವರ್ ಕುಮಾರ್ ಹಾಗೆ ಮುಖೇಶ್ ಕುಮಾರ್. ಇವರಿಬ್ಬರಲ್ಲಿ ವಿನ್ನರ್ ಯಾರಪ್ಪ ಅಂದ್ರೆ ಅದು ಭುವನೇಶ್ವರ್ ಕುಮಾರ್. ಭುವನೇಶ್ವರ್ ಕುಮಾರ್ ಅವರು ಸೈಯದ್ ಮುಸ್ತಕ್ ಅಲ್ಲಿ ಸಖತ್ತಾಗಿ ಆಡ್ತಿದ್ದಾರೆ, ಒಂದು ಹ್ಯಾಟ್ರಿಕ್ ಕೂಡ ತೆಗ್ದಿದ್ದಾರೆ. ಹಾಗೆ I P L ಅಲ್ಲಿ ಕೂಡ ಒಳ್ಳೆ ಎಕನಾಮಿಕಲ್ ಸ್ಪೆಲ್ಗಳನ್ನ ಹಾಕಿದ್ದಾರೆ. ಮುಖೇಶ್ ಕುಮಾರ್ ಅವರು ಲಾಸ್ಟ್ ಸೀಸನ್ ಡೀಸೆಂಟ್ ಆಗಿ ಮಾಡಿದ್ರು. ಆದರೆ ಇವರಿಬ್ರು ಕಂಪ್ಯಾರಿಸನ್ ಅಂತ ಬಂದ್ರೆ ಭುವಿ ಅವರು ಫಾರ್ ಫಾರ್ ಮುಂದೆ ಇದ್ದಾರೆ. ನೆಕ್ಸ್ಟ್ ಕಂಪ್ಯಾರಿಸನ್ ಯಾರಪ್ಪ ಅಂದ್ರೆ ಅದು ಯಶ್ ದಯಾಳ್ ಹಾಗೆ ನಟರಾಜನ್ ಅವರು. ಇವರಿಬ್ಬರಲ್ಲಿ ವಿನ್ನರ್ ಯಾರಪ್ಪ ಅಂದ್ರೆ ಅದು ಟಿ ನಟರಾಜನ್ ಅವರು. ಯಾಕೆ ಅಂದ್ರೆ ನಟರಾಜನ್ ಅವರು ಒಳ್ಳೊಳ್ಳೆ ಸ್ಲೋವರ್ ಒನ್ಸು ಎಲ್ಲ ಮಾಡಿದ್ದಾರೆ, ನ್ಯೂ ಬಾಲ್ ಮಿಡಲ್ ಓವರ್ ಎಲ್ಲ ಕಡೆ ಬೌಲಿಂಗ್ನ ಮಾಡ್ತಾರೆ, ಡೆತ್ತಲ್ಲಿ ತುಂಬ ಎಫೆಕ್ಟಿವ್ ಇದ್ದಾರೆ. ಯಶ್ ದಯಾಳ್ ಅವರು ಡೆತ್ತಲ್ಲಿ ಇವ್ರು ನೋಡ್ಸ್ಕೊಂಡ್ರೆ ಅಷ್ಟೊಂದು ಎಫೆಕ್ಟಿವ್ ಆಗಿಲ್ಲ, back of the slower one ಎಲ್ಲ ಹಾಕ್ತಾರೆ. ಅದೇ ನಟರಾಜನ್ ಅವ್ರಿಗೆ ಹೋಲ್ಸ್ಕೊಂಡ್ರೆ ಅವರು ತುಂಬ ಒಳ್ಳೊಳ್ಳೆ ವೇರಿಯೇಷನ್ಸ್ನ ಇಕ್ಕಿದ್ದಾರೆ ಡೆತ್ತಲ್ಲಿ, ಮಿಡಲ್ ಓವರ್ ಎಲ್ಲೇ ಬಾಲ್ ಕೊಟ್ಟರು ಬೌಲ್ ಮಾಡುವಂಥ ಬೌಲರ್ ಆಗಿರೋದ್ರಿಂದ ಇವರಿಬ್ಬರಲ್ಲಿ ವಿನ್ನರ್ ಯಾರಪ್ಪ ಅಂದರೆ ಅದು ನಟರಾಜನ್ ಅವರು. ಪಾಯಿಂಟ್ಸ್ ಎಷ್ಟಾಯ್ತಪ್ಪ ಅಂದರೆ ಅದು ಡೆಲ್ಲಿ ಕ್ಯಾಪಿಟಲ್ಸ್ ಐದು ಹಾಗೆ ಆರ್ ಸಿ ಬಿದು ಆರು. ಇದರಲ್ಲಿ ವಿನ್ನರ್ ಯಾರಪ್ಪ ಅಂದರೆ ಅದು ಆರ್ ಸಿ ಬಿ. ಈಗ ನೆಕ್ಸ್ಟ್ ಏನಪ್ಪ ಕಂಪ್ಯಾರಿಸನ್ ಮಾಡೋಣ ಅಂದರೆ ಯಾವ ಯಾವ ಡಿಪಾರ್ಟ್ಮೆಂಟಲ್ಲಿ ಯಾರ್ಯಾರು ಸ್ಟ್ರಾಂಗ್ ಇದ್ದಾರೆ ಅಂತ. ಓಪನಿಂಗಲ್ಲಿ ವಿರಾಟ್ ಕೊಹ್ಲಿ ಹಾಗೆ ಫಿಲ್ ಸಾಲ್ಟ್ ಅವರು ಆರ್ ಸಿ ಬಿಯಿಂದ, ಹಾಗೆ ಡೆಲ್ಲಿ ಕ್ಯಾಪಿಟಲ್ಸಲ್ಲಿ ಜೇಕ್ ಫ್ರೇಸರ್ ಮೆಗ್ಗಕ್ ಹಾಗೆ ಕೆ ಎಲ್ ರಾಹುಲ್ ಅವರು. ಇವರಿಬ್ಬರಲ್ಲಿ ಓಪನರ್ಸ್ ಯಾರಪ್ಪ ಸ್ಟ್ರಾಂಗ್ ಇರೋದು ಅಂದರೆ ಕಂಪ್ಯಾರಿಟಿವ್ಲಿ ಆರ್ ಸಿ ಬಿ ಇದೆ. ವಿರಾಟ್ ಕೊಹ್ಲಿ ಅವರು ಕೂಡ ಲಾಸ್ಟ್ ಟೈಮ್ ಸಖತ್ತಾಗಿ ಆಡಿ ಲಾಸ್ಟ್ ಸೀಸನ್ ಸಖತ್ತಾಗಿ ಆಡಿದ್ರು. ಹಾಗೆ ಫಿಲ್ ಸಾಲ್ಟ್ ಕೂಡ international last year I P L ಅಲ್ಲಿ ಕೂಡ ಸಖತ್ತಾಗಿ ರನ್ ಮಾಡಿದ್ರು. ಆದರೆ ಕೆ ಎಲ್ ರಾಹುಲ್ ಅವರು ಲಾಸ್ಟ್ ಟೂ ಸೀಸನ್ ಇಂದ ಅಷ್ಟೊಂದೇನು ಚೆನ್ನಾಗಾಗಿರ್ಲಿಲ್ಲ, ಅವ್ರ ಸ್ಟ್ರೈಕ್ ರೇಟ್ ಬಗ್ಗೆ ಕೂಡ ಟೀಕೆ ಆಗ್ತಿದೆ. ಹಾಗೆ ಇಂಡಿಯನ್ ಟೀಮ್ ಇಂದ ಟಿ ಟ್ವೆಂಟಿ ಐಸ್ನಲ್ಲಿ ಆಚೆ ಇದ್ದಾರೆ. ಇವರು ನೆಕ್ಸ್ಟ್ ಸೀಸನ್ ಚೆನ್ನಾಗಿ ಆಡಿ ಇಂಡಿಯಾ ಟೀಮ್ಗೆ ಕಮ್ ಬ್ಯಾಕ್ ಮಾಡಲಿ ಅಂತ ಆಶಿಸೋಣ.
ಮಿಡಲ್ ಆರ್ಡರಲ್ಲಿ ಎರಡು ಟೀಮ್ ಕೂಡ ಚೆನ್ನಾಗಿದೆ. ಈ ಕಡೆ ನಂಬರ್ ತ್ರೀ ಆಡೋದು ಯಾರಪ್ಪ ಅಂದರೆ ರಜತ್ ಪಾಟಿದಾರ್ ಅವರು. ಸೈಯದ್ ಮುಷ್ತಾಕ್ ಅಲಿಲಿ ಒಳ್ಳೆ ಫಾರ್ಮಲ್ಲಿ ಇದ್ರು, ಹಾಗೆ ವಿಜಯ್ ಹಜಾರಲ್ಲಿ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ, ಹಾಗೆ ಲಾಸ್ಟ್ ಸೀಸನ್ ಕೂಡ ಒಳ್ಳೆ ಫಾರ್ಮಲ್ಲಿ ಇದ್ರು. ಅಭಿಷೇಕ್ ಪೋರೆಲ್ ಕೂಡ ಲಾಸ್ಟ್ ಸೀಸನ್ ಸಖತ್ತಾಗಿ ಆಡಿದ್ರು, ಫಿನಿಶಿಂಗ್ ಕೂಡ ಮಾಡ್ಕೊಡಿದ್ರು, ಓಪನಿಂಗ್ ಕೂಡ ಆಡಿದ್ರು, ಒನ್ ಡೌನ್ ಕೂಡ ಆಡಿದ್ರು, ಎಲ್ಲ ಕಡೆ ಸಖತ್ತಾಗಿ ಆಡಿದ್ರು. ಹಾಗೆ ಹ್ಯಾರಿ ಬ್ರೂಕ್ ಅವರು ಒಂದ್ ಸ್ವಲ್ಪ ಟಿ ಟ್ವೆಂಟಿ ಐಸ್ ಅಂತ ಬಂದ್ರೆ ಒಂದ್ ಸ್ವಲ್ಪ ಡೌನ್ ಆಗ್ತಾರೆ. ಈ ಕಡೆ ಲಿಯಾಮ್ ಲಿವಿಂಗ್ಸ್ಟನ್ ಅವರು ಚೆನ್ನಾಗಿ ಆಡ್ಕೊಂಡ್ ಬಂದಿದ್ದಾರೆ. ಟಿಮ್ ಡೇವಿಡ್ ಅವರು ಒಳ್ಳೊಳ್ಳೆ ಫಿನಿಶ್ನ ಮಾಡ್ತಾ ಇದ್ದಾರೆ ಬಿ ಬಿ ಎಲ್ ಅಲ್ಲಿ. ಈ ಕಡೆ ಸ್ಟಬ್ಸ್ ಅವರು ಲಾಸ್ಟ್ ಸೀಸನ್ ಸಖತ್ತಾಗಿ ಆಡಿದ್ರು, ಒಳ್ಳೊಳ್ಳೆ ಫಿನಿಶಿಂಗ್ನ ಮಾಡ್ಕೊಟ್ಟಿದ್ರು. ಆ ಮಿಡಲ್ ಆರ್ಡರ್ ಇಬ್ರದ್ದು ಆಲ್ಮೋಸ್ಟ್ ಸೇಮೇ ಇದೆ. ಮಿಡಲ್ ಆರ್ಡರ್ ಅಲ್ಲಿ ಯಾರಪ್ಪ ಚೆನ್ನಾಗಿರೋದು ಅಂದ್ರೆ ಅದು ಡೆಲ್ಲಿ ಕ್ಯಾಪಿಟಲ್ಸ್ಗೆ. ಡೆಲ್ಲಿ ಕ್ಯಾಪಿಟಲ್ಸ್ ಅಲ್ಲಿ ಅಶುತೋಷ್ ಶರ್ಮಾ, ಅಕ್ಷರ್ ಪಟೇಲ್, ಕುಲ್ದೀಪ್ ಯಾದವ್ ಎಲ್ಲ ಡಿ ಚೆನ್ನಾಗೇ ಬ್ಯಾಟಿಂಗ್ ಆಡ್ತಾರೆ. ಕುಲ್ದೀಪ್ ಯಾದವ್ ಅವ್ರು ಕೂಡ ಡೀಸೆಂಟ್ ಆಗಿ ಬ್ಯಾಟಿಂಗ್ ಆಡೋದ್ರಿಂದ lower middle order R C ಬಿಗಿಂತ ಇವ್ರು ಚೆನ್ನಾಗಿದೆ ಅಂತ ಹೇಳ್ಬೋದು. ಸ್ಪಿನ್ನರ್ಸ್ ಯಾರಪ್ಪ ಚೆನ್ನಾಗಿದ್ದಾರೆ ಅಂದ್ರೆ ಅದು ಡೆಲ್ಲಿ ಕ್ಯಾಪಿಟಲ್ಸ್ ಅವ್ರದ್ದು. ಡೆಲ್ಲಿ ಕ್ಯಾಪಿಟಲ್ಸ್ ಅಲ್ಲಿ ಅಕ್ಷರ್ ಪಟೇಲ್ ಹಾಗೆ Kuldeep Yadav. India India spin attack Delhi Capitals ಹತ್ರನೇ ಇದೆ. ಆದ್ರಿಂದ ಇವರಿಬ್ಬರಲ್ಲಿ ಕಂಪ್ಯಾರಿಸನ್ ಅಲ್ಲಿ ಸ್ಪಿನ್ನರ್ಸ್ ಯಾರಪ್ಪ ಚೆನ್ನಾಗಿರೋದು ಅಂದ್ರೆ ಅದು ಡೆಲ್ಲಿ ಕ್ಯಾಪಿಟಲ್ಸ್. ಫಾಸ್ಟ್ ಬೌಲಿಂಗ್ ಇಬ್ರದ್ದು ಕೂಡ ಚೆನ್ನಾಗೇ ಇದೆ. ಆ ಕಡೆ ಮಿಚೆಲ್ ಸ್ಟಾರ್ಕ್ ಆದ್ರೆ ಈ ಕಡೆ ಜಾಸ್ ಹೇಜಲ್ವುಡ್, ಈ ಕಡೆ ಭುವನೇಶ್ವರ್ ಕುಮಾರ್ ಆದ್ರೆ ಆ ಕಡೆ ಮುಖೇಶ್ ಕುಮಾರ್, ಹಾಗೆ ಈ ಕಡೆ ಯಶ್ ದಯಾಳ್ ಆದ್ರೆ ಆ ಕಡೆ ಟಿ ನಟರಾಜನ್ ಅವರು. ಒಳ್ಳೆ ಫಾಸ್ಟ್ ಬೌಲಿಂಗೇ ಇದೆ ಇಬ್ರು ಕಡೆನೂ. ಅದರಿಂದ ಫಾಸ್ಟ್ ಬೌಲಿಂಗ್ ಇಬ್ರದ್ದು ಸೇಮೇ ಇದೆ. ನೀವೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋ ಯಾವ ವಿಡಿಯೋ ಮಾಡಬೇಕು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.